Soraba ಕಟ್ಟಡ ಕಾರ್ಮಿಕರ ಸಂಘ ಇತಿಹಾಸ ಇರುವಂತದ್ದು. ಸೊರಬ ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ ಪ್ರಶಾಂತ್ ಮೇಸ್ತ್ರಿ ಹೇಳಿಕೆ. ಹೌದು, ರಾಜ್ಯದಲ್ಲಿ ಕಟ್ಟಡ ಕಾರ್ಮಿಕ ಸಂಘಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ನಂತರ ನಮ್ಮ ರಾಜ್ಯದಲ್ಲಿ ಕಾರ್ಮಿಕ ಸಚಿವರು ಕೂಡ ಇದ್ದಾರೆ ಮತ್ತು ಅದರದೇ ಆದ ಮಂಡಳಿಯೂ ಕೂಡ ಇದೆ. ನಮ್ಮ ಸಂಘಕ್ಕೆ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಕೂಡ ಇದ್ದಾರೆ. ಕಟ್ಟಡ ಕಾರ್ಮಿಕರು ದುಡಿದಂತಹ ಹಣ ನಮ್ಮ ಕಾರ್ಮಿಕರ ಇಲಾಖೆಗೆ ಹೋಗುತ್ತದೆ. ಹೋದಂತಹ ಹಣ ಮತ್ತೆ ಕಾರ್ಮಿಕರಿಗೆ ಬಂದು ಸೇರುತ್ತದೆ. ಈಗ ಕಟ್ಟಡ ಕಾರ್ಮಿಕರ ಸಂಘದ ಅಡಿಯಲ್ಲಿಯೂ ಕೂಡ ಕೆಲ ಸಂಘಟನೆಗಳು ಕೂಡ ಸೇರಿವೆ. ಆದ್ರೆ ನಮ್ಮ ಕಟ್ಟಡ ಕಾರ್ಮಿಕರ ಸಂಘದಲ್ಲಿ ಯಾರಿಗೆ ಅನ್ಯಾಯವಾದ್ರೂ ಕೂಡ ನಾವು ಸಹಿಸುವುದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಕಟ್ಟಡ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳು ಸಿಗುವಂತಹ ಕೆಲಸವನ್ನ ನಾನು ಮಾಡುತ್ತೇನೆ ಎಂದು ಭರವಸೆ ನೀಡಿದ್ರು.
ಕಟ್ಟಡ ಕಾರ್ಮಿಕರು ಅಂತಕ್ಕದ್ದು ಒಂದು ನೇಮಕ ಐತೆ, ಅದು ನಾವು ಇವತ್ತೇ ನಿನ್ನಿದಲ್ಲ. ಅದು ಕಟ್ಟಡ ಕಾರ್ಮಿಕರಿಂದ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಕಟ್ಟಡ ಕಾರ್ಮಿಕರಲ್ಲಿ ಇರ್ತಕ್ಕಂಥ ಒಕ್ಕೂಟ ಹೆಂಗಂತ ಹೇಳಿದ್ರೆ, ಒಬ್ಬ ಬಿಲ್ಡಿಂಗ್ ಕಟ್ಟಬೇಕು ಅಂದ್ರೆ ಒಬ್ಬ ಮೊದಲನೇಗೆ ಈಗ ನಮ್ಮ ವರ್ಕ್ ವರ್ಕ್ ಮಾಡೋ ಫೌಂಡೇಶನ್ ಹೊಡಿತಕ್ಕಂಥ ಮಣ್ಣು ಕೆಲಸ ಮಾಡೋ ಬರ್ತಾನೆ. ಆ ನಂತರ ನಮಗೆ ಬರ್ತಕ್ಕಂಥದ್ದು ಮೇಸ್ತ್ರಿ ಬರ್ತಾನೆ, ಬಾರ್ ಬೆಂಡಿಂಗ್ ಬರ್ತಾನೆ. ಬಾರ್ ಬೆಂಡಿಂಗ್ ಎಲ್ಲ ಆದ ತಕ್ಷಣ ಕ್ಲೀನಾಗಿ ಎಲೆಕ್ಟ್ರಿಕಲ್ ಬರ್ತಾರೆ. ಎಲೆಕ್ಟ್ರಿಕಲ್ ಬಂದ ತಕ್ಷಣ ಆಚ- ಆಚಾರಿ ಬರ್ತಾನೆ. ಆ ಆಚಾರಿ ಬಂದ ತಕ್ಷಣ ಪ್ಲಂಬರ್ ಬರ್ತಾರೆ. ಆಮೇಲೆ ಲಾಸ್ಟಿಗೆ ಬಂದ್ರೆ ಟೈಲ್ಸ್ನವ್ರು ಬರ್ತಾರೆ. ಆ ನಂತರ ಬಂದ್ರೆ ವೆಲ್ಡಿಂಗ್ ಮಾಡೋರು ಬರ್ತಾರೆ. ಆ ನಂತರ ಲಾಸ್ಟ್ ಬರ್ತಕ್ಕಂಥ ಪೇಂಟರ್ ಬರ್ತಾರೆ. ಇಷ್ಟು ಕೂಡ ಕಟ್ಟಡ ಕಾರ್ಮಿಕರು ಅಂತಕ್ಕದ್ದು ಒಕ್ಕೂಟದಾಗ ಇರ್ತಕ್ಕಂಥವ್ರು ಎಲ್ಲರೂ ಕಟ್ಟಡ ಬಿಲ್ಡಿಂಗ್ ಕಟ್ಟಡಗಳು. ನಾವು soraba ತಾಲೂಕಿನಾಗ ಹೇಳಂಗಿಲ್ಲ, ಬಹಳ ಸಂಘಟನೆಗಳು, ಒಂದ್ ಸಂಘಟನೆ ಅಲ್ಲ ಅದು. ನಮ್ದೊಂದು ಕಟ್ಟಡ ಕಾರ್ಮಿಕರು ಬಿಟ್ರೆ ಬಹಳ ಸಂಘಟನೆಗಳು. ಆ ಸಂಘಟನೆ ಕೂಡ ನಮ್ಗೆ ಯಾವಕ್ಕೂ ನಮಗೆ ಸಂಬಂಧ ಇದ್ವು. ಏನೇ ಸಂಘಟನೆ ಇದ್ರು ಕೂಡ ಬಂದ್ರು ಆ ಕಟ್ಟಡ ಕಾರ್ಮಿಕರ ಅಡಿಯಲ್ಲಿ ಬರ್ಬೇಕು. ನಮಗ್ ಬರ್ತಕ್ಕಂಥ ಅನುದಾನನ ನಾವು ಅವ್ರಿಗೆ ಕೊಡ್ತದೆ ಬಿಟ್ರೆ ಅವ್ರು ನಮಗ್ ಕೊಡ್ತಾರೆ. ಯಾವ ಸಂಘಟನೆ ಕೂಡ ನಮ್ಗೆ ಅನುದಾನ ಕೊಡ್ತಲ್ಲ. ಆ ಅನುದಾನ ಏನಾರ ತಗೊಂಡ ತಕ್ಷಣ ಬರ್ತಕ್ಕಂಥ ದುಡ್ಡನ್ನ ತಗೊಂಡು ಇರ್ತಕ್ಕಂಥ ಏನು ಕ್ರಿಯೋಜನೆ ಮಾಡ್ತಾರೆ ಸರ್ಕಾರದಾಗ ಏನ್ ಮಾಡಿದಾರೆ ಅಂದ್ರೆ, ಈ ಕೆಲವನ್ನೆಲ್ಲ ಸೇರಿಸ್ಬಿಟ್ಟು ಅವನ್ನೆಲ್ಲ ಒಂದ್ ಸ್ವಲ್ಪ ಅವರು ಕೆಲವು ಸಂಘಟನೆಗಳು ಹೋಗಿದ್ದಾರೆ, ನಮಗೊಂದ್ ಸ್ವಲ್ಪ ಏನಾರ ಕೊಡ್ರಿ ಅನ್ನೋದಕ್ಕೆ ಅವ್ರನ್ನ ಸೇರಿಸ್ಕೊಂಡು ಒಂದ್ ಸ್ವಲ್ಪ ಅಲ್ಲಿ ಬಡವ್ರ ಮಕ್ಕಳು ಇರ್ತವೆ ಅಂತಕ್ಕಂಥ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಆ ಯೋಜನೆಗಳು ತಗೊಂಡಾಕ ಒಂದು ಅವ್ರು ಲಾಭ ತಗೊಂತಾರ ಬಿಟ್ರೆ ಕಟ್ಟಡ ಕಾರ್ಮಿಕರಿಗೂ ನಮಗೂ ಈ ಬೇರೆ ಸಂಘಕ್ಕೂ ಏನೂ ಸಂಬಂಧ ಇರಲ್ಲ. ಇವೆಲ್ಲ ಇತಿಹಾಸ ಇರ್ತಕ್ಕಂಥ ಸಂಘಗಳು. ಇವಕ್ಕೆ ನಮ್ಮಲ್ಲ ನಮ್ಮಂತವ್ರು ಎಷ್ಟೋ ಜನ ಬಂದು ಹೋಗಿದ್ದಾರೆ ಇಲ್ಲಿ. ಆದ್ರೂ ಕಟ್ಟಡ ಸ- ಕಾರ್ಮಿಕರ ಅಂತಕ್ಕಂಥ ಸಂಘ ಏನಿದೆ ಆ ಸಂಘ ಮಾತ್ರ ಇನ್ನೂವರೆಗೂ ಬೆಳಕು ಹೋಗ್ತಾ ಇದೆ. ಮೂವತ್ತು soraba ತಾಲೂಕಿನಾಗ ಈಗ ಹೆಚ್ಚು ಕಡಿಮೆ ಮೂವತ್ತೈದು ವರ್ಷ ಆಯ್ತು ನಮ್ಮ ಕಟ್ಟಡ ಕಾರ್ಮಿಕರನ್ನ ಯಾರು ಕೂಡ ನೀವು ಟಚ್ ಮಾಡಂಗಿಲ್ಲ. ನೀವು ಯಾರು ಕೂಡ ಅವರಿಗೆ ಬೇರೆ ತರದಲ್ಲಿ ಯಾವ ಸೂಚನೆ ಹಿಡಿದ್ರು ಕೂಡ ನಾವು ಕಟ್ಟಡ ಕಾರ್ಮಿಕರು ಇರ್ತಕ್ಕಂಥವ್ರು ನಮ್ಗಿರ್ತಕ್ಕಂಥ ನಮಗೆ ಇರ್ತಕ್ಕಂಥ ಬೆನಿಫಿಟ್ ಅನ್ನ ನೀವು ತಗೊಂಡ್ ತಗೊಳ್ರಿ. ಪಕ್ಕ ಮಕ್ಕಳು ಬಡವರು ಇದ್ದಾಗ ತಗೊಂಡ್ರೆ ನಾವು ಅದಕ್ಕೇನಂತಲ್ಲ. ಆದ್ರೆ ವೈಯಕ್ತಿಕವಾಗಿ ವಿಚಾರದಲ್ಲಿ ಕಟ್ಟಡ ಕಾರ್ಮಿಕರ ಬಗ್ಗೆ ಮಾತಾಡಿದ್ರೆ ನಾವೆಲ್ಲರೂ ಸಂಘಟನೆಗೆ ಎಚ್ಚರಿಕೆಯನ್ನು ಹೇಳ್ತೇವೆ. ಯಾವುದೇ ಕಾರಣಕ್ಕೂ ವೈಯಕ್ತಿಕ ನಮ್ಮ ಕಾರ್ಮಿಕರ ವಿಷಯದ ಮಾತಾಡಂಗಿಲ್ಲ ಅಂತ ಹೇಳ್ಬೇಕು. ಎಲ್ಲಾ ವರ್ಗದವರು ಸೇರ್ಕೊಂಡು ಇವತ್ತು ಕಟ್ಟಡ ಕಾರ್ಮಿಕರು ಒಬ್ಬ ತಗೊಳ್ರಿ, ಒಬ್ಬ ಬಡಿಗೆರ್ ಇದ್ರು ಕೂಡ ಬಡಿಗೆ ಕೆಲಸ ಮಾಡ್ಬೇಕು ಅಂದ್ರೆ ಅವ್ರು ವಿಶ್ವಕರ್ಮದವರೇ ಬಡಿಗೆ ಕೆಲಸ ಮಾಡ್ತಿದ್ರು. ಪ್ಲಂಬರ್ ಮಾಡಬೇಕು ಅಂದ್ರೆ ಯಾರ ಮಾಡ್ತಿದ್ರು. ಇವತ್ತು ಹಂಗಲ್ಲ, ಎಲ್ಲಾ ಈ ಬ್ರಾಹ್ಮಣರು, ಲಿಂಗಾಯತರು ಎಲ್ಲಾ ಜಾತ್ಯತೀತವಾಗಿ ಈ ಕಟ್ಟಡ ಕಾರ್ಮಿಕರಾಗ್ಯದ. ಪಕ್ಷ ಏನಾರ ಇಲ್ಲಿ ಇಲ್ಲಿ ಪಕ್ಷ ಅಂತಕ್ಕಂಥ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಕಟ್ಟಡ ಕಾರ್ಮಿಕರು ಇದ್ದಾವೆ. ಕಟ್ಟಡ ಕಾರ್ಮಿಕರು ಯಾರಿಗೂ ಈಗ ನಮ್ಮ ತಾಲೂಕಿನಾಗ ಅನ್ಯಾಯ ಆದ್ರೂ ಕೂಡ ನಾವು ಬಿಟ್ಕೊಡೋ ಸಂಘಟನೆ ಸ್ಟ್ರಾಂಗ್ ಇದೆ. ನಮಗೆ ನೋಡ್ರಿ, ನಮಗೇನಂತ ಹೇಳಿದ್ರೆ ಎಂ ಪಿ ಸ್ವಾಮಿ ಅಂತ ಹೇಳ್ಬಿಟ್ಟು ನಮಗೆ ಆ ರಾಜ್ಯಾಧ್ಯಕ್ಷ ಇರ್ತಾರೆ, ಜಿಲ್ಲಾ ಅಧ್ಯಕ್ಷ ಸುಬ್ರಹ್ಮಣ್ಯ ಅಂತ ಹೇಳ್ತಾರೆ. ಅವ್ರು ಲೆಟರ್ ಕೊಟ್ಟಿರ್ತಾರೆ. ಈ ಲೆಟರ್ ಮುಖಾಂತರ ನಾವು ಏನೇ ಕೆಲಸ ನಮ್ಮ ಸಂಘಟನೆಗೆ ನಾವು ಏನೇ ಕೆಲಸ ಕಾರ್ಯ ಮಾಡ್ಬೇಕಂದ್ರೆ ಈ ಲೆಟರ್ ಮುಖಾಂತರ ನಮ್ದು ಏನೇ ಕಾರ್ಯ ಇದು ಕೊಡ್ಬೇಕು. ನೋಡ್ರಿ, ತಾಲೂಕು ಅಧ್ಯಕ್ಷ ಅಂತ ಪದವಿ ಗೌರವ ಕೊಟ್ಟಿರ್ತಾರೆ. ಕಟ್ಟಡ ಕಾರ್ಮಿಕರೇ ಇಂಪಾರ್ಟೆಂಟು, ಕಟ್ಟಡ ಕಾರ್ಮಿಕರು ಕಟ್ಟಿದ ಬಿಲ್ಡಿಂಗ್ ಇಂಪಾರ್ಟೆಂಟ್, ಯಾವುದೋ ಇರ್ತದೆ ಕಟ್ಟಡ ಕಾರ್ಮಿಕರು ಕಟ್ಟಿದ ಬಿಲ್ಡಿಂಗ್ ಇಂಪಾರ್ಟೆಂಟು, ಅದಕ್ಕೆ ಇರ್ತಕ್ಕಂಥದ್ದು. ಅದನ್ನ ಬಿಟ್ಟು ಬೇರೆ ಈ ಸಂಘಟನೆಗಳು ಬಹಳ ಇರ್ತಾವ. ಸಂಘಟನೆಗಳು ನಾವು ಯಾರನ್ನೂ ಇದು ಮಾಡೋದು, ನೂರಾರು ಸಂಘಟನೆ ಇದಾವೆ. ನಾವು ಒಂದ್ ಸಂಘಟನೆ ಬಿಟ್ಟು ಕಟ್ಟಡ ಕಾರ್ಮಿಕರದು ಉಳಿದ ನೂರಾರು ಸಂಘಟನೆ ಇದಾವೆ. ಸರ್ವ ತಾಲೂಕು ಬಹಳ ಸಂಘಟನೆ ಇದಾವೆ. ಆ ಸಂಘಟನೆ ಬಗ್ಗೆ ನಮಗಿಲ್ಲ. ಸ್ವತಂತ್ರ ಭಾರತ ಇದು, ಯಾವ ಸಂಘಟನೆ ಎಷ್ಟು ಪ್ರಕಾರ ಕಟ್ಕೋಬಹುದು. ಆದ್ರೆ ನಮ್ಮ ಕಟ್ಟಡ ಕಾರ್ಮಿಕರು ಅಂತಕ್ಕಂಥ ರಾಜ್ಯದಿಂದ ಇಟ್ಟು ಈ soraba ತಾಲೂಕಿಗೆ ಒಂದೇ ಸಂಘಟನೆ, ಕಟ್ಟಡ ಕಾರ್ಮಿಕರ ಸಂಘ ಇರ್ತಕ್ಕಂಥದ್ದು ಆ soraba ತಾಲೂಕಿನ ಒಂದೇ.
ಇದೇ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. Vijay Gowli, news twelve Kannada, Soraba.